ಬೇರೆ ಸರ್ಕಾರಗಳು ಚಂದ್ರನಲ್ಲಿ ನೀರು ಹುಡುಕ್ತಾ ಇದ್ರೆ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಮಾಡಿದೆ. ನನ್ನ ಕ್ಷೇತ್ರದಲ್ಲಿ ಅರವತ್ತು ಸಾವಿರದ ನೂರ ಎಂಬತ್ತು ಮನೆ ಇದೆ. ಸೊ ಪ್ರತಿ ಮನೆಗೂ ಎಮ್ ಎಲ್ ಎ ರೀಚ್ ಆಗಲಿಲ್ಲ ಅಂದರೆ ಜನ ಕಷ್ಟ ಹಿಂಗೆ ಹೇಳ್ಕೊಂತಾರೆ? ಎಷ್ಟು ಜನ ಎಮ್ ಎಲ್ ಎ ಮನೆ ಹತ್ರ ಬಂದು ಕಷ್ಟ ಹೇಳ್ಕೊಳಕ್ ಸಾಧ್ಯ ಅಂತ ನಾನು ಗೆದ್ದ ಎರಡು ತಿಂಗಳಲ್ಲೇ ಪ್ರತಿ ಮನೆಗೂ ಒಂದು ಕ್ಯೂ ಆರ್ ಕೋಡ್ ಕೊಟ್ಟೆ. ಇದುವರೆಗೂ ನಾನು ಡಿಜಿಟಲ್ ಚಿಕ್ಕಬಳ್ಳಾಪುರದ ಮುಖಾಂತರ ಐದು ಸಾವಿರಕ್ಕೂ ಹೆಚ್ಚು ಸಮಸ್ಯೆಗಳನ್ನ ಬಗೆಹರಿಸಿದ್ದೀನಿ. ಮತ್ತೆ ಯಾವ್ಯಾವ ಸಮಸ್ಯೆ ಹಾಕಿದ್ರು ಎಂಟೈರ್ ಡೀಟೇಲ್ಸು ಕರ್ನಾಟಕದ ಜನರ ಮುಂದೆ ಇಡ್ತಿದ್ದೀನಿ. ಜಸ್ಟ್ ಡಿಜಿಟಲಿ ಐದು ಸಾವಿರ ಕುಟುಂಬಗಳನ್ನ ನಾನು ರೀಚ್ ಆಗಿದ್ದೀನಿ. ನಮ್ಮೂರಿಗೆ ನಮ್ಮ ಶಾಸಕರು ಅಂತ ಇದು ದೇಶದ ರಾಜಕಾರಣದಲ್ಲಿ ಇಂಥ ಒಂದು ಕಾರ್ಯಕ್ರಮ ಯಾರೂ ಮಾಡಿರಲಿಲ್ಲ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ನನ್ನನ್ನು ಅಭಿನಂದಿಸಿದ್ದಾರೆ. ಅದರ ಟ್ವೀಟ್ ಮಾಡಿರೋ ಕಾಪಿನೂ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಒಬ್ಬ ಸಾಮಾನ್ಯ ಹುಡುಗನನ್ನ ಜನ ಇಷ್ಟಪಟ್ಟು ವೋಟ್ ಹಾಕ್ತಾರೆ. ಇದು ಡೆಮೋಕ್ರಸಿ ಸ್ಟಿಲ್ ಅಲೈವ್ಗೆ ನನ್ನ ಎಕ್ಸಾಂಪಲ್.